ಆತ್ಮೀಯ ಶಿಕ್ಷಕ ಬಂಧುಗಳಿಗೆಲ್ಲರಿಗೂ ನಮಸ್ಕಾರ. ಬಂಧುಗಳೇ, ತಾವೆಲ್ಲರೂ ಕೂಡ ಈಗಾಗಲೇ ಈ ರಜಾ ಅವಧಿಯಲ್ಲಿಯೂ ಕೂಡ ಕೆಲಸದಲ್ಲಿ ನಿರತರಾಗಿದ್ದೀರಿ. ತಮಗೆಲ್ಲರಿಗೂ ಅಭಿನಂದನೆಗಳು. ಇದರ ಜೊತೆಗೆ ನಾವು ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಬೇಕಾಗಿರುವಂತಹ ತಯಾರಿಯು ಕೂಡ ಮಾಡಿಕೊಳ್ಳಬೇಕಾಗಿದೆ. ಮನಸ್ಥಿತಿಯನ್ನು ಒಗ್ಗೂಡಿಸಿಕೊಳ್ಳಬೇಕಾಗಿದೆ. ಇವೆಲ್ಲದರ ಮಧ್ಯೆ ನಾವು ತಯಾರಿ ಹಾಗೂ ಕಲಿಕೆಯನ್ನು ನಿರಂತರ ಮಾಡಬೇಕಾಗಿದೆ. ಯಾಕೆಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಶಿಕ್ಷಕ ಒಬ್ಬ ನಿರಂತರ ಕಲಿಯುವ ವಿದ್ಯಾರ್ಥಿ. ಈ ಹಿನ್ನೆಲೆಯಲ್ಲಿ ನಾನು ಮುಂದಿನ ಹಲವು ದಿನಗಳ ಕಾಲ ನಿಮಗೆ ಮಕ್ಕಳ ಸ್ನೇಹಿ ಶಿಕ್ಷಕರಾಗಲು ಹಾಗೂ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಪೂರ್ವ ತಯಾರಿಯಾಗಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ತಿದ್ದೇನೆ. ಅದರ ಪೀಠಿಕೆಯಾಗಿ ಇವತ್ತಿನ ವಿಡಿಯೋವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇನೆ. ಈ ಸರಣಿಯು ಮಕ್ಕಳ ಸ್ನೇಹಿ ಶಿಕ್ಷಕರಾಗಲು, ಮಕ್ಕಳು ಮೆಚ್ಚುವ ಶಿಕ್ಷಕರಾಗಲು ಬೇಕಾಗುವಂತಹ ಆಯಾಮಗಳನ್ನು ಕೊಡುತ್ತೆ. ಪ್ರತಿನಿತ್ಯವೂ ನಿಮಗೆ ಹತ್ತು ನಿಮಿಷದ ವಿಡಿಯೋವನ್ನು ಕೊಡಲಿಕ್ಕೆ ಪ್ರಯತ್ನಿಸ್ತೇನೆ. ನಿಮ್ಮೆಲ್ಲ ಕೆಲಸಗಳ ಒತ್ತಡದ ಮಧ್ಯೆ ಹತ್ತು ನಿಮಿಷಗಳ ಕಾಲ ಬಿಡುವು ಮಾಡಿಕೊಂಡು ಈ ವಿಡಿಯೋವನ್ನು ಗಮನಿಸಿ ಹಾಗೂ ನಿಮ್ಮ ಅನುಭವಗಳನ್ನು ಕೂಡ ಹಂಚಿಕೊಳ್ಳಿ, ನಿಮ್ಮ ಸಲಹೆ ಸೂಚನೆಗಳನ್ನು ಕೂಡ ಹಂಚಿಕೊಳ್ಳಿ. ಅಲ್ಲಿ ನಾವು ನೀವು ಸೇರಿ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಒಬ್ಬ ಶಿಕ್ಷಕ ಮಕ್ಕಳ ಸ್ನೇಹಿಯಾಗಲು ಹಾಗೂ ಮಕ್ಕಳ ಮೆಚ್ಚುವ ಶಿಕ್ಷಕನಾಗಲು ಬೇಕಾಗುವಂತಹ ವಿಚಾರಗಳನ್ನು ಚರ್ಚಿಸೋಣ. ಹಾಗಾದರೆ ನಿಮ್ಮ ಈ ಒತ್ತಡದ ಕೆಲಸದ ಮಧ್ಯೆಯೂ ಕೂಡ ನಿಮ್ಮನ್ನು ನೀವು ಫೈನ್ ಟ್ಯೂನ್ ಮಾಡಿಕೊಳ್ಳಲು ಹಾಗೂ ಮಕ್ಕಳೊಂದಿಗೆ ಮುಂದಿನ ವಿಚಾರಗಳನ್ನು, ಮುಂದಿನ ಶೈಕ್ಷಣಿಕ ವಿಚಾರಗಳನ್ನು ಮಾತನಾಡಲಿಕ್ಕೆ ಬೇಕಾಗಿರುವಂತಹ ವಿಚಾರಗಳನ್ನು ತಯಾರಿಗೊಳಿಸಲಿಕ್ಕೆ ವಿನಿಯೋಗ ಮಾಡಿಕೊಳ್ಳಿ ಹಾಗೂ ಅದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಅಂತ ಈ ಮೂಲಕ ವಿನಂತಿಸ್ತೇನೆ. ಹಾಗಾದರೆ ತಯಾರಾಗಿ ಮುಂದಿನ ಹಲವು ದಿನಗಳ ಕಾಲ ನಿಮ್ಮೊಂದಿಗೆ ನಾನು ಮಕ್ಕಳ ಸ್ನೇಹಿ ಶಿಕ್ಷಕರಾಗಲು, ಮಕ್ಕಳು ಮೆಚ್ಚಿದ ಶಿಕ್ಷಕರಾಗಲು ಬೇಕಾಗುವಂತಹ ಅನೇಕ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಧನ್ಯವಾದಗಳು.